ಸಿಎಂ ಬದಲಾವಣೆ ವಿಚಾರದಲ್ಲಿ ವರಿಷ್ಠರು ಹಿಂದೇಟಾಗ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. DCM DK Shivakumar ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋಕೆ rahul gandhi ಹಿಂದೇಟಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ dk shivakumar ಮೇಲಿರುವಂಥ ಕೇಸ್ಗಳು. dk shivakumar ಮೇಲಿರುವಂಥ ಕೇಸ್ಗಳಿದ್ದಾವಲ್ಲ, ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾವೆ. ಆ ಕಾರಣಕ್ಕಾಗಿಯೇ ತಿಹಾರ್ ಜೈಲಿಗೆ ಹೋಗಿ ಬಂದಿದ್ದಾರೆ dk shivakumar. DKಶಿ ಮೇಲಿರುವಂಥ ಕೇಸ್ಗಳನ್ನು ಪುನರಾವರ್ತನೆ ಮಾಡಬಹುದು. ಅನೇಕ ಆರೋಪಗಳಿರುವಂಥ, ಅನೇಕ ಪ್ರಕರಣಗಳನ್ನು ದಾಖಲಾಗಿರುವಂಥ ವ್ಯಕ್ತಿಯನ್ನ ಮುಖ್ಯಮಂತ್ರಿ ಗಾದಿಯ ಮೇಲೆ ಕೂರಿಸಿದ್ರೆ ನಾವೇ ವಿವಾದವನ್ನ ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಮೈ ಕೊಡವಿಕೊಂಡ ರೀತಿಯಲ್ಲಿ ಆಗತ್ತೆ ಅನ್ನೋದು rahul gandhi ಯ ಅಭಿಪ್ರಾಯ ಆಗಿದೆಯಂತೆ. ಸೊ ಈ ಕಾರಣದಿಂದಾಗಿ ಬೇಡವೇ ಬೇಡ ಅನ್ನುವ ರೀತಿಯಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರೆ ಕೇಸುಗಳು ಜಟಿಲಗೊಳ್ಳಬಹುದು. ಆ ಕಾರಣಕ್ಕಾಗಿ ಬದಲಾವಣೆಯತ್ತ rahul gandhi ಗಮನ ಹರಿಸ್ತಾ ಇಲ್ಲ. ಒತ್ತಡಕ್ಕೂ ಕೂಡ rahul gandhi ಮಣಿಯುತ್ತಿಲ್ಲ. ಸೋನಿಯಾ ಗಾಂಧಿ, ಪ್ರಿಯಾಂಕ್ ಗಾಂಧಿ ಒತ್ತಡ ಇದೆ ಅಂತೆ, ಆದರೆ ಆ ಒತ್ತಡಕ್ಕೆ rahul gandhi ಒಪ್ಪಿಲ್ಲ. ಹೀಗಾಗಿ DKಶಿ ಪರವಾಗಿ ತೀರ್ಮಾನವನ್ನು ಕೈಗೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ. ಸದ್ಯಕ್ಕಂತೂ ಕಾಂಗ್ರೆಸ್ನಲ್ಲಿ rahul gandhi ಯವರ ತೀರ್ಮಾನವೇ ಅಂತಿಮ. ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ಅವರ ಕುಟುಂಬದಿಂದಲೂ ಒತ್ತಡ ಇದ್ದರೆ ಅದನ್ನು ಕೂಡ ಕೇಳಿಲ್ಲ. ಹಲವು ರಾಜ್ಯದ ನಾಯಕರು ಕೂಡ rahul gandhi ಮೇಲೆ ಒತ್ತಡವನ್ನು ಹೇರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. rahul gandhi ಗೆ ಹಲವು ವಿವರಣೆಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿಯೇ ಖರ್ಗೆ ಮೂಲಕ ರಾಜ್ಯ ನಾಯಕರಿಗೆ rahul gandhi ಸಂದೇಶವನ್ನು ಕೊಟ್ಟಿದ್ದಾರೆ. ಸಂಪುಟ ಪುನರ್ರಚಿಸಿ ಸಂಘಟನೆಯತ್ತ ಗಮನ ಹರಿಸಿ ಅಂತ rahul gandhi ಹೇಳಿದ್ದಾರೆ. ಹೀಗಾಗಿ ಸಂಪುಟ ಪುನರ್ರಚನೆಗೆ AICC ಅಧ್ಯಕ್ಷರೀಗ ಗಮನ ಹರಿಸ್ತಾ ಇದ್ದಾರೆ. ಸೊ ಅಲ್ಲಿಗೆ ಮುಖ್ಯಮಂತ್ರಿ ಕುರ್ಚಿಯ ಬದಲಾವಣೆ ಈಗ ಸದ್ಯಕ್ಕೆ ಇಲ್ಲ. ಅದೆಲ್ಲವೂ ಕೂಡ ಮುಗಿದ ಮಾತು, ಮುಗಿದ ಅಧ್ಯಾಯ. ಬದಲಾವಣೆ ಖಂಡಿತ ಸಾಧ್ಯವಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ವಿ, ಮುಖ್ಯಮಂತ್ರಿ ಆಗುವಂಥ dk shivakumar ಅವರ ಕನಸು, ಅವರ ಹಾದಿ ನಿಜಕ್ಕೂ ಕೂಡ ಅಷ್ಟು ಸುಲಭ ಸಾಧ್ಯವಾಗಿ ತಲುಪ್ತಾರೆ ಗುರಿ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ 108 ಕಾರಣಗಳಿದ್ದಾವೆ. ಈಗ ಹೈಕಮಾಂಡ್ ನಿನ್ನೆ ಯಾಕೆ ಹೈಕಮಾಂಡ್ ವ್ಯತಿರಿಕ್ತವಾಗಿ ಮಾತನಾಡ್ತಾ ಇದೆ, mallikarjun kharge ಅವರು ಇಲ್ಲೇ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಒಂದು ನಿಗೂಢವಾಗಿ ಉಳಿದಿತ್ತು. ಈಗ ಅದು ಆ ಪ್ರಶ್ನೆಗೆ, ಆ ನಿಗೂಢತೆಗೆ ಉತ್ತರ ಸಿಕ್ಕಿದೆ ಅಂತ ಕಾಣಿಸುತ್ತೆ. ಏನಂತೀರಿ?
ದಶರಥ್, ಕಳೆದ 1-1.5 ತಿಂಗಳಿಂದಲೂ ಕೂಡ ಸಿಎಂ ಕುರ್ಚಿ ಬದಲಾವಣೆಯ ವಿಚಾರವಾಗಿ ದೊಡ್ಡ ಮಟ್ಟದ ಚರ್ಚೆಗಳು ಶುರುವಾಗಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ರಾಜ್ಯ ರಾಜಕಾರಣದಲ್ಲೇ ಒಂದು ರೀತಿಯಾದಂಥ ಸಂಚಲನವನ್ನು ಕ್ರಿಯೇಟ್ ಮಾಡಿತ್ತು. ರಾಜ್ಯವನ್ನಷ್ಟಲ್ಲದೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಮಾಧ್ಯಮಗಳಿಗೆ ಆಹಾರವಾಗಿತ್ತು. ಯಾವಾಗ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ, dk shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಸಂಪುಟ ಮತ್ತೆ ಪುನರ್ರಚನೆ ಆಗತ್ತೆ, ಎಲ್ಲರನ್ನ ಕೈ ಬಿಡಲಾಗತ್ತೆ, ಈ ರೀತಿಯಾದಂತಹ ಚರ್ಚೆಗಳು ದೊಡ್ಡ ಮಟ್ಟದಲ್ಲೇ ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿದ್ವು. ಆದರೆ ಖರ್ಗೆ ಅವರು ಮೊನ್ನೆ ಕಲಬುರಗಿಯಲ್ಲಿ ಕೊಟ್ಟಂತಹ ಒಂದು ಸ್ಟೇಟ್ಮೆಂಟು ಈಗ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇದ್ದಂತಹ ಬೆಳವಣಿಗೆಯ ದಿಕ್ಕನ್ನೇ ಬದಲಿಸಿದಂತೆ ಕಾಣಿಸ್ತಾ ಇದೆ. ಕುರ್ಚಿ ವಿಚಾರವಾಗಿ ಎಲ್ಲ ಒಂದು ಕಡೆ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಸ್ಥಳೀಯ ಮಟ್ಟದಲ್ಲಿ ನೀವು ಗೊಂದಲಗಳನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ, ಆ ಗೊಂದಲಗಳನ್ನು ಸ್ಥಳೀಯ ಮಟ್ಟದ ನಾಯಕರೇ ಪರಿಹರಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು ಕಡೆ ಆದರೆ, ಪಕ್ಷವನ್ನ ಅಧಿಕಾರಕ್ಕೆ ತಂದಂಥವ್ರು ನಾವು ನಾವು ಅಂತೇಳಿ ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ಅಸಂಖ್ಯಾತ ಕಾರ್ಯಕರ್ತರಿಂದಾಗಿ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದಿದೆ, ಇದನ್ನ ಮರಿಬೇಡಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನ ಕೊಡುವಂತ ಪ್ರಯತ್ನವನ್ನ ಆ ಹೇಳಿಕೆಯ ಮೂಲಕ ಖರ್ಗೆ ಅವರು ಮಾಡಿದ್ದಾರೆ. ಅಂದ್ರೆ ನೀವು ಅನಿವಾರ್ಯವಲ್ಲ, ಕಾರ್ಯಕರ್ತರು ಇಲ್ಲಿ ಅನಿವಾರ್ಯ, ಅವರ ಶ್ರಮದಿಂದಾಗಿ ಇವತ್ತು ಸರ್ಕಾರ ಬಂದಿದೆ. ಹಾಗಾಗಿ ಏನಾದರೂ ಸ್ವಲ್ಪ ನೀವು ಇದೇ ರೀತಿಯಾಗಿ ತಿಕ್ಕಾಟವನ್ನು ಮುಂದುವರಿಸಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ, ಬೇರೊಬ್ಬರನ್ನ ತಂದು ಕೂರಿಸಬೇಕಾಗತ್ತೆ ಅನ್ನುವಂತಹ ಪರೋಕ್ಷವಾದಂಥ ಎಚ್ಚರಿಕೆಯನ್ನ mallikarjun kharge ಅವರು ಕೊಟ್ಟಂತೆ ಕಾಣಿಸ್ತಾ ಇದೆ. ಅದರ ನಂತರದಲ್ಲಿ ಬೆಳವಣಿಗೆಗಳು ಕೂಡ ಶುರುವಾಗಿದೆ. ಒಂದು ಕಡೆ dk shivakumar ಇವತ್ತು ನೀರಾವರಿ ಸಭೆಗೆ ಸಂಬಂಧಪಟ್ಟಂತೆ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇವತ್ತು ವರಿಷ್ಠರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಲಿದ್ದಾರೆ. ಈಗಾಗಲೇ AICC ಅಧ್ಯಕ್ಷರು ಬೆಂಗಳೂರಿನಲ್ಲೇ ಇದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಬೆಂಗಳೂರಿನಲ್ಲೇ ಇದ್ದಾರೆ. ತಮ್ಮ ಹೇಳಿಕೆಯ ನಂತರ 2 ದಿನಗಳಿಂದ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಏನೆಲ್ಲ ಚರ್ಚೆಗಳು ನಡೀತಾ ಇದೆ, ಈಗ ಏನಾದರೂ ಒಂದು ರೀತಿ ಶಾಂತವಾಗಿದೆಯಾ ಹೇಗೆ ಅನ್ನುವಂಥ ಮಾಹಿತಿಗಳನ್ನ ಇಲ್ಲಿರುವಂತಹ ತಟಸ್ಥ ಬಣದ ನಾಯಕರಿಂದ ಪಡ್ಕೊಳ್ತಾ ಇದ್ದಾರೆ. ಎರಡೂ ಬಣಗಳನ್ನ ಹೊರತುಪಡಿಸಿ ಬೇರೆ ನಾಯಕರಿಂದ ಮಾಹಿತಿಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ dk shivakumar ದೆಹಲಿಗೆ ತೆರಳಿದಂಥವ್ರು ಈಗ ವರಿಷ್ಠ ನಾಯಕರನ್ನ ಭೇಟಿ ಮಾಡಬೇಕಾಗತ್ತೆ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, rahul gandhi ಅವರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ ನಾಳೆ ಕೂಡ ಮಾಡಬಹುದು. ಯಾಕೆಂದ್ರೆ ದೆಹಲಿಯಲ್ಲೇ ನಾಳೆ ಕೂಡ ಇರ್ತಾರೆ, ಅಲ್ಲಿ ಭೇಟಿಯನ್ನ ಮಾಡುವಂತ ಅವಕಾಶಗಳು ಕೂಡ ಇದೆ. ಈಗಾಗಲೇ ಖರ್ಗೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಭೇಟಿಯನ್ನ ಮಾಡಿದ್ರು ಕೂಡ ಅನುಕೂಲ ಇಲ್ಲ ಅನ್ನುವಂಥ ಒಂದು ಮೆಸೇಜ್ ಈಗಾಗಲೇ ರವಾನೆ ಆದಂತೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಈಗ ಸಿದ್ದರಾಮಯ್ಯನವರು ಕೂಡ ನಿನ್ನೆ ಮತ್ತೆ ಹೈಕಮಾಂಡ್ ಕಡೆ ಕೈಯನ್ನ ತೋರಿಸಿದ್ದಾರೆ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತೇಳಿ. ಜೊತೆಗೆ rahul gandhi ಅವರು ಕೂಡ ಈಗಾಗಲೇ ಕಾನೂನು ತಜ್ಞರ ಒಂದು ಸಲಹೆಗಳನ್ನು ಕೂಡ ಈ ಕುರ್ಚಿ ವಿಚಾರದಲ್ಲಿ ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಖರ್ಗೆ ಅವರ ಮನೆಯ ಅಲ್ಲಿ ಬರ್ತಾ ಇರುವಂತಹ ಆಪ್ತ ಮೂಲಗಳ ಪ್ರಕಾರ ಅಲ್ಲಿನ ಬೆಳವಣಿಗೆಗಳು ಕೂಡ ಈಗ ಕುತೂಹಲವನ್ನ ಮೂಡಿಸ್ತಾ ಇದೆ. ಸದ್ಯಕ್ಕೆ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳೋದಿಲ್ಲ. rahul gandhi ಅವರು ಮುಖ್ಯಮಂತ್ರಿ ಬದಲಾವಣೆಯ ವಿಚಾರದಲ್ಲಿ ಬಹಳ ತಟಸ್ಥ ಧೋರಣೆಯನ್ನ ತಾಳ್ತಾ ಇದ್ದಾರೆ, ಅವರು ಹಿಂದೇಟನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾಗಿದೆ.
Okay
ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಎಲ್ಲೋ ಒಂದು ಕಡೆ ಆಬಾಧಿತ ಅನ್ನುವಂಥ ಒಂದು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಹಾಗಾಗಿ dk shivakumar ಅವ್ರಿಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಬಹುದು ಕುರ್ಚಿ ವಿಚಾರದಲ್ಲಿ. ಈಗ ಸಿಗುತ್ತೆ, ಸದನ ಹಾಕಿದ್ದಾಗೆ ಕರೀತಾರೆ, ನಮ್ಮನ್ನ ಅಲ್ಲಿ ಭೇಟಿ ಮಾಡ್ತಾರೆ, ಮಾತುಕತೆ ನಡೆಸಿ ನನಗೆ ಅವಕಾಶ ಮಾಡಿಕೊಡ್ಬೋದು ಅಂತೇಳಿ ಅವರು ಆಸೆಗಣ್ಣಿನಿಂದ ನೋಡ್ತಾ ಇದ್ರು.
okay
ಆದ್ರೆ ಖರ್ಗೆ ಅವರ ಸ್ಟೇಟ್ಮೆಂಟು ನಂತರದಲ್ಲಿ ಆದಂತಹ ಬೆಳವಣಿಗೆಗಳು ಎಲ್ಲೋ ಒಂದು ಕಡೆ ಅವರಿಗೆ ಹಿನ್ನಡೆಯಾದಂತೆ ಕಾಣಿಸ್ತಾ ಇದೆ. ದಶರಥ್.
yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.